ಪಾಂಡವಪುರ ತಾಲೂಕು ಟಿ,ಎಸ್ ಛತ್ರ ಗ್ರಾಮದಲ್ಲಿ ಮತ್ತೆ ಚಿರತೆಗಳ ಹಾವಳಿಯಿಂದ ಹನ್ನೆರಡು ಮೇಕೆಗಳ ಬಲಿ, ಸಂಕಷ್ಟದಲ್ಲಿ ರೈತ ಕುಟುಂಬ. ಸ್ಥಳಕ್ಕೆ ದೌಡಾಯಿಸಿ ಬಂದ ಅರಣ್ಯ ಇಲಾಖೆ ಸಿಬ್ಬಂದಿ ಮತ್ತು ವಿಶೇಷ ಎಲ್ಟಿಎಫ್ ಗ್ರೂಪ್. ಹೌದು, ಈಗಷ್ಟೇ ಮೂರು ದಿನದ ಹಿಂದೆ ಶಕ್ತಿ ನ್ಯೂಸ್ ಕನ್ನಡ ವಾಹಿನಿಯಲ್ಲಿ ಪಾಂಡವಪುರ ಸಮೀಪದ ಆರ್ವಳ್ಳಿಯಲ್ಲಿ ಚಿರತೆಯೊಂದು ಐವತ್ತು ಸಾವಿರ ಬೆಲೆ ಬಾಳುವ ಹಸುವನ್ನು ಬಲಿ ಪಡೆದುಕೊಂಡಿರುವ ಬಗ್ಗೆ ವರದಿ ಬಿತ್ತರವಾಗಿತ್ತು. ಇದಾದ ಮೂರೇ ದಿನದಲ್ಲಿ ಟಿ,ಎಸ್ ಛತ್ರ ಗ್ರಾಮದ ನಿಂಗಮ್ಮ ಮಾಯಿಗೌಡ ಎಂಬುವವರಿಗೆ ಸೇರಿದ ಹನ್ನೆರಡು ಮೇಕೆಗಳನ್ನು ಬಲಿ ಪಡೆದುಕೊಂಡ ಪ್ರಸಂಗ ಮಂಗಳವಾರ ಮುಂಜಾನೆ ಬೆಳಕಿಗೆ ಬಂದಿದೆ. ಈ ಹಿಂದೆ ಮೂರು ನಾಲ್ಕು ಮರಿಗಳನ್ನು ಚಿರತೆ ಬಲಿ ಪಡೆದುಕೊಂಡಿದ್ದು ಅರಣ್ಯ ಇಲಾಖೆಗೆ ಮಾಹಿತಿ ನೀಡಲಾಯಿತು. ಅನಂತರ ಅವರು ಬೋನ್ ಹಾಕಿದ್ದರೂ ಸೆರೆ ಸಿಕ್ಕದ ಚಿರತೆಯಿಂದ ಗ್ರಾಮದಲ್ಲಿ ಆತಂಕ ಸೃಷ್ಟಿಯಾಗಿದ್ದು, ಮಕ್ಕಳು ಅಥವಾ ಗ್ರಾಮಸ್ಥರು ಒಂದು ವೇಳೆ ಗದ್ದೆ ಕೆಲಸ ಅಥವಾ ಕೃಷಿ ಚಟುವಟಿಕೆಗಳಲ್ಲಿ ತೊಡಗಿದಾಗ ನಮ್ಮ ಮೇಲೆ ಏನಾದರೂ ದಾಳಿ ಮಾಡಿದರೆ ಯಾರು ಹೊಣೆ ಎಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದರು. ಸರ್ಕಾರವೂ ಕೂಡ ಯಾವುದೇ ರೀತಿ ಈ ಹಿಂದೆ ರೈತರ ಸಾಕು ಪ್ರಾಣಿಗಳನ್ನು ತಿಂದು ಸಾಯಿಸಿ ಹೋಗಿದ್ದ ಮರಿಗಳಿಗೆ ಯಾವುದೇ ಪರಿಹಾರ ಕೊಟ್ಟಿಲ್ಲ. ಕಳೆದ ವಾರವಷ್ಟೇ ನಾಲ್ಕು ಮರಿಗಳನ್ನು ಬಲಿ ಪಡೆದುಕೊಂಡ ಬಗ್ಗೆ ಮಾಹಿತಿ ನೀಡಿದ್ದು, ಯಾವುದೇ ಪರಿಹಾರವನ್ನು ಸರ್ಕಾರವೇ ಆಗಲಿ, ಸ್ಥಳೀಯ ಮುಖಂಡರೇ ಆಗಲಿ, ಜನಪ್ರತಿನಿಧಿಗಳೇ ಆಗಲಿ ಯಾರೊಬ್ಬರೂ ಪರಿಹಾರ ನೀಡಿಲ್ಲ. ಬಡ ಕುಟುಂಬಕ್ಕೆ ಜೀವನಾಂಶವೇ ಆಗಿದ್ದ ಮೇಕೆಗಳನ್ನು ಕಳೆದುಕೊಂಡು ಸಂಕಷ್ಟದಲ್ಲಿ ಸಿಲುಕುವಂತಾಗಿದೆ ಎಂದು ಗ್ರಾಮದ ಮುಖಂಡರಾದ ಎಸ್ ಬೋಳಾರೇಗೌಡ ತಿಳಿಸಿದರು. ಘಟನೆಯನ್ನು ನೋಡಿ ಆಕ್ರೋಶಗೊಂಡ ಗ್ರಾಮಸ್ಥರು ಒಂದು ಗಂಟೆಗೂ ಹೆಚ್ಚು ಕಾಲ ಪಾಂಡವಪುರ ಜಕ್ಕನಹಳ್ಳಿ ಹೆದ್ದಾರಿ ತಡೆದು ರಸ್ತೆ ತಡೆ ಮಾಡಿ ಸೂಕ್ತ ಪರಿಹಾರ ನೀಡಬೇಕೆಂದು ಪ್ರತಿಭಟನೆ ನಡೆಸಿದ ಪ್ರಸಂಗ ನಡೆಯಿತು. ಸ್ಥಳಕ್ಕೆ ಬಂದ ಅರಣ್ಯ ಇಲಾಖೆ ಅಧಿಕಾರಿಗಳು ಸರ್ಕಾರದಿಂದ ಸೂಕ್ತ ಪರಿಹಾರ ಕೊಡಿಸುವ ಭರವಸೆ ನೀಡಿದ ಮೇಲೆ ತಮ್ಮ ಮೇಕೆಗಳನ್ನು ಸಂಸ್ಕಾರ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಗ್ರಾಮಸ್ಥರಾದ ಅರುಣ, ಪರಿಮಳ, ನಾಗಮ್ಮ, ನಿಂಗಪ್ಪ, ಗುರು, ರಾಘು, ಶ್ರೀಧರ, ಕೃಷ್ಣೇಗೌಡ ಹಾಗೂ ಗ್ರಾಮಸ್ಥರು ಇದ್ದರು.
ಆ ಥರ ಎಲ್ಲ ಪಿಕಪ್ ಮಾಡೇ ಮಾಡಿದ್ದೀವಿ. ಅಲ್ಲಿ ಕಟ್ಟಿದ್ದು ಕಟ್ಬಿಟ್ಟು ಇವಾಗ ಬಂದು ಅವಾಗ ತಾನೇ ನೋಡ್ಕೊಳ್ಳೋಷ್ಟ್ರಲ್ಲಿ ಅದು ಹೊಂಟೋಗಿತ್ತು. ಎಲ್ಲ ಕಡ್ದ್ಬಿಟ್ಟು ಎಲ್ಲ ಹಂಗಂಗೆ ಬಿದ್ದೋಗಿದೆ ಸರ್. ಅವಾಗ ನೋಡ್ಕೊಂಡು
ಎಷ್ಟು ಮರಿ? ಹ್ಞೂ, ಹೇಳಿ ಹೇಳಿ.
ಹನ್ನೆರಡು ಮರಿ,
ಹನ್ನೆರಡು ಎಲ್ಲ ತೆನೆ ಆಡು, ಎಲ್ಲ ತೆನಾಡು, ಒಂದು ಮೂರು ತೆನೆ, ಮೂರು ಕುರಿ ತೆನೆ, ಮೂರು ಆಡು ತೆನೆ, ತಿರ್ಗಿ ಎಲ್ಲ ಚ ಇನ್ನೂ ಒಂದು ಅಷ್ಟೆಲ್ಲ ಆಡು ಕುರಿ ಮರಿಗಳು ಎಲ್ಲ ಹನ್ನೆರಡು
ಒಂದೂವರೆ ಲಕ್ಷ ಲಾಸ್ ಆಗಿದೆ. ವಾತ್ ಮರಿ ಊರ ಊರೊಳಗೆ ಬಂದು
ಊರೊಳಗೆ ಆ ಕಡೆ ಈ ಕಡೆ ಎಲ್ಲ ಸೈಡೆಲ್ಲ ಮನೆ, ಮಧ್ಯ ಇರೋದು ಮನೆನೂ ಏನು ಒಂಟಿ ಇಲ್ಲ ಅದು. ಅದರಿಂದ ಆ ಥರ ಮಾಡ್ಕೊಂಡು ಹೋಗೋದೆ.
ಅದಕ್ಕೇನು ಸೇಫ್ಟಿ ಇರಲಿಲ್ವಾ? ಜಾಲರಿ ಮನೆನಾ? ಯಾವ ಥರ ಮನೆ ಕಟ್ಟಿದ್ರು?
ಇಲ್ಲ ಇಲ್ಲ, ಸುತ್ತ ಸೇಫ್ಟಿನೂ ಮಾಡೀವಿ.
ಕೊಟ್ಟಿಗೆ ಕೊಟ್ಟಿಗೆನಾ?
ಹ್ಞೂ, ಕೊಟ್ಟಿಗೆ ಮಾಡಿದ್ದೀವಿ.
ನಿಮ್ ಕಣ್ಣಿಗೆ ಯಾವ್ದಾರ ಕಾಣಿಸ್ಕೊಂಡಿತ್ತಾ ಹಿಂದೆ ಏನು?
ಇಲ್ಲ, ಹಿಂದೆ ಇಂಗ್ಲೂರು ಬೇರೆ ಕಾಣಿಸಿದೆ.
ಈ ಹೊರ ಗದ್ದೆ ಹತ್ರ ಕಾಣಿಸ್ತಾ ಇದೆ ಸರ್, ಅಲ್ಲೇನು ಯಾವತ್ತೂ ಕಾಣಿಸಿಲ್ಲ. ಆ ಥರನೇ ಕಡ್ದ್ಬಿಟ್ಟು ಹಂಗೆ ಎಲ್ಲ ಬರೀ ಎಲ್ಲ
ಅಂದ್ರೆ ಎಷ್ಟು ಈಗ ಎಷ್ಟು ಲಾಸ್ ಆಗೈತೆ ನಿಮ್ಗೆ ಕುರಿಗಳಿಂದ? ಎಷ್ಟು ಇದ್ರಿಂದನೇ ನೀವು ಜೀವನ ಮಾಡ್ತಿದ್ದಿದ್ದ ಇನ್ ಬೇರೆ?
ಎರಡು ಲಕ್ಷ ಲಾಸ್ ಆಗಿದೆ. ಇದರಿಂದ ನಾವು ಕೂಲಿಗಾರರು ಸರ್, ಇದರಿಂದನೇ ನಾವು ಜೀವನ ಮಾಡ್ತಾ ಇದ್ದೋ.
ಹ್ಮ್.
ನಮ್ಗಿವತ್ತು ಇದೇ ಒಂದು ಆಧಾರ ಅಂತ ಇದ್ದಕ್ಕೆ ನಮ್ಗೆ ಮೋಸ ಆಗದೆ ಸರ್.
ಏನ್ ಹೇಳಿದ್ರು ಅವರು ಅಧಿಕಾರಿಗಳು ಬಂದಿದ್ರಲ್ಲ?
ಅಧಿಕಾರಿಗಳು ಕೊಡಿಸ್ತೀವಿ ಪರಿಹಾರವ, ಹನ್ನೆರಡಕ್ಕೂ ನಾವು ಕೊಡಿಸ್ತೀವಿ ಪರಿಹಾರವ ಅಂತ ಹೇಳಿದ್ದಾರೆ. ಅಷ್ಟು ಬಿಟ್ರೆ ಈಗ ಇವತ್ತು ಮಾಡ್ಕೊಂಡು ಹೋಗೋರೆ, ನಾಳೆ ದಿವಸ ಏನ್ ಮಾಡ್ತಾರೋ ಗೊತ್ತಿಲ್ಲ.
ಈ ಹಿಂದೆ ಏನಾರ ನಿಮ್ಮ ಗ್ರಾಮದಲ್ಲಿ ಆಗಿತ್ತಾ ಈ ಥರ?
ಈ ತರ ಆಗಿತ್ತು ಸರ್. ಅವಾಗ್ಲೇ ಯಾರು ಎಚ್ಚರಿಸ್ಕೊಳ್ಳೇ ಇಲ್ಲ ಸರ್, ಅವ್ರು ಬರ್ಲೇ ಇಲ್ಲ.
ಇವ್ ಮೂರ್ನಾಲ್ಕು ದಿವಸದಲ್ಲಿ ಆಗಿತ್ತು
ನಾವೆಲ್ಲ ಊರವರೆಲ್ಲ ಸುಮಾರು ಅಬ್ಸರ್ವ್ ಮಾಡ್ತಾನೆ ಇದ್ರು, ಯಾವ್ದನ್ನು ಕೊಡಿಸ್ಕೊಡ್ಲೇ ಇಲ್ಲ ಸರ್ ಅವರು.
ಇಲ್ಲಿ ನಮ್ದು ಒಂದು ಹೋಗಿತ್ತು ಒಂದ್ಸಲಿ.
ಆಗಿತ್ತು ಸರ್. ನಾ ಹೇಳಿದ ಸರ್, ಹೇಳಿದ್ರೆ
ಅದ್ರ ಬಗ್ಗೆ ಅರಣ್ಯ ಇಲಾಖೆಯವ್ರಿಗೆ ಯಾರಿಗಾರ ಗಮನಕ್ಕೆ
ಬೋನ್ ಹಾಕಿದ್ದಾರೆ, ಬೋನ್ ಬಿದ್ದಿಲ್ಲ.
ನೀವು ಅದು ಎಳ್ಕೊಂಡು ಹೊಂಟೋಗಿತ್ತು, ಪಾರ್ಕಲ್ಲಿ ಫ್ಲಾಟಲ್ಲಿ ಮರಿ ಇರ್ಲಿಲ್ಲ, ನೀವು ಆ ಮರಿ ತೋರ್ಸ್ರಿ, ಆ ಮರಿ ಎಳ್ಕೊ ಬರೀ, ಸುಮ್ ಸುಮ್ನೆ ನಾವು ಆರೋಪ ಮಾಡ್ಕೊಂಡು ನಿಮ್ಗೆ ಕಂಪ್ಲೇಂಟ್ ಮಾಡಲ್ಲ ಅಂತ ಹೇಳಿದ್ರು ಸರ್. ಫಾರೆಸ್ಟ್ನವ್ರಿಗೆಲ್ಲ ಹೇಳಿದ ಸರ್ ನಾವು.
ಈಗ ಸರ್ಕಾರಕ್ಕೆ ಯಾವ ರೀತಿ ನೀವು ಹೇಳಿಕ್ಕೆ ಇಷ್ಟಪಡ್ತೀರಿ?
ನಾವು ಇದೇ ರೀತಿ ನಮ್ಗೆ ಇದು ನಷ್ಟ ಆಗದೆ, ನೀವು ಏನ್ ಮಾಡ್ತೀರಾ, ನಮ್ಗೆ ಅದ್ ಯಾವ ರೀತಿ ಒದಗಿಸ್ತೀರಿ, ನ್ಯಾಯ ಒದಗಿಸ್ಕೊಡಿ ಅಂತ ಕೇಳ್ತೀವಿ ಸರ್.
ಅದಕ್ಕೆ ಪರಿಹಾರ ಬೇಕು, ಪರಿಹಾರ ಬೇಕು.
ಮುಂದೆ ನಮ್ ಜೀವನಕ್ಕೂ ಅದಕ್ಕೂ
ನಮ್ ಜೀವನ ಇದೆ ಸರ್.
ಒಂದ್ ಮರಿನೂ ಉಳ್ಕೊಂಡಿಲ್ವಾ? ಎಲ್ಲಾ ಮರಿನೂ
ಇಲ್ಲ,
ಯಾವ ಒಂದ್ ಇದು ಇಲ್ಲ ಸರ್, ಎಲ್ಲ ಒಂಟಾಗೈತೆ ಸರ್.
ಏನು ಉಳ್ದಿಲ್ಲ ಸರ್, ಎಲ್ಲ ಫುಲ್ಲು ಇದಾಗ್ಬಿಟ್ಟವೆ.
ಒಂದೇನು ಇಲ್ಲ ಸರ್, ಒಂದ್ ಪಿಳ್ಳನೂ ಇಲ್ಲ.
ಎತ್ಕೊಂಡೋಗೈತಾ ಒಂದು ಎರಡು ಮರಿನ?
ಹ್ಞೂ, ಮೂರು ಇದೆ ಇಲ್ಲ, ಎಂಟು ಬುಟ್ಟೈತೆ ಎಲ್ಲ.
ಮೂರ್ ಮರಿ ಎತ್ಕೊ, ಮೂರ್ ಮರಿ, ಈ ನಾಲ್ಕು ಮರಿ ಎತ್ಕೋಗೈತೆ
ನಾಳೆ ಅಲ್ಲೂ ಮಡ್ಗವ್ರೆ, ಇಲ್ಲೂ ಹಾಕವ್ರೆ ಮರಗಳೆಲ್ಲ. ಈ ನಾಲ್ಕೆಲ್ಲ ಹೊತ್ಕೊಂಟೈತೆ, ಚಿಕ್ಕ ಚಿಕ್ಕಗಳ ಮರಗಳು ಹೊತ್ಕೊಂಡೋಗೈತೆ ಸರ್. ಅದನ್ನೇ ಒಟ್ನಲ್ಲಿ ಹನ್ನೆರಡು ಸರ್.
ನಿಮ್ಮ ಹೆಸರು?
ನಿಂಗಮ್ಮ ಮಾಯಿಗೌಡ ಅಂತ ನಮ್ಮ ಯಜಮಾನ್.
ಮೈಗೌಡ ನಿಂಗಮ್ಮ, ಟಿ ಎಸ್ ಛತ್ರ ಊರವ್ರ ನೀವು.
ಹ್ಞೂ, ಟಿ ಎಸ್ ಗ್ರಾಮದವ್ರು.
ವಾರದಿಂದ ವರ್ಷದವಿಂದನೂ ಈ ತರ ಆಗ್ತಾನೆ ಇದೆ. ಈಗ ಒಂದ್ ವಾರದಿಂದ ಇದೇ ಊರ್ನಲ್ಲೇನೆ ಪಕ್ಕದ ಇದ್ರಲ್ಲೇನೆ ಎರಡ್ ಮರಿಗಳು ತಿನ್ಕೊಂಡು ಹೋಗಿದೆ. ಆಗ್ಲೇ ಮೂರ್ ಮರಿಗೆ ತೊಂದ್ರೆ ಮಾಡಿದೆ. ಅಲ್ಲೂ ಅರಣ್ಯ ಇಲಾಖೆಯವ್ರಿಗೆ ತಿಳಿಸಿದ್ವಿ, ಬಂದ್ರಿ ಬೋನ್ ಮಾತ್ರ ಇಡ್ತಾರೆ, ಮೂರ್ ದಿನ ಇಡ್ತಾರೆ, ಆಮೇಲೆ ತಗೊಂಡೋಗ್ತಾರೆ. ಈಗ ಎಂಟು ದಿನದ ಮೇಲೆ ಇಲ್ಲಿ ಬಂದಿದೆ, ಇಲ್ಲಾಗ್ಲೇ ಹನ್ನೆರಡು ಮರಿಗೆ ಈ ತರ ಮಾಡಿದೆ. ಈಗ ಎಲ್ರು ಸೇಫ್ಟಿಯಾಗಿ ಅವ್ರವ್ರ ಮರಿಗಳು ಇಟ್ಕೊಂತಾರೆ. ಮಕ್ಳು ಮರಿಗಳು ಈಗ ನೀರ್ ಮಾಡಕ್ಕೆಲ್ಲ ಹೊಲ್ದ ಹತ್ರ ಬರ್ತಾರೆ, ಅವ್ರಿಗೆಲ್ಲ ಏನ್ ಪರಿಹಾರ ಕೊಡಿಸ್ತೀರಾ ಈಗ? ಈಗ ಅರಣ್ಯ ಇಲಾಖೆಯವ್ರು ಏನ್ ಹೇಳೋರೆ, ಬೋನ್ ಇಡ್ತೀವಿ ಒಂದ್ ವಾರಗಟ್ಲೆ ಅಂತ ಅಂತಾರೆ, ಬೋನ್ ಇಟ್ಬಿಟ್ಟು ತಗೊಂಡ್ ಹೋಗ್ತಾರೆ.
ಅವಲಾಗೂ ಇರ್ಬೋದೇನೋ, ನಾವು ಯಾರೋ ಒಯ್ತಾರೆ ಮಕ್ಳು ಮರಿ ಜನನೇ ಒಯ್ತಾರೆ, ಅವ್ರಿಗೆ ತೊಂದರೆ ಕೊಟ್ಟಾಗ.
ಕೌಲಾಗು ಇಟ್ಟಿ ಮಾಡಿ ಏನೋ ಒಂದ್ ವ್ಯವಸ್ಥೆ ಮಾಡಿ ಆ ಚಿರತೆ ಹಿಡಿಯಕ್ಕೆ ಅವರು ವ್ಯವಸ್ಥೆ ಮಾಡಿಸ್ಕೊಡ್ಬೇಕು ನಮ್ಗೀಗ. ಈಗ ಮನುಷ್ಯರುಗಳೆಲ್ಲರೂ ನೀರ್ ಮಾಡಕ್ಕೆ ನೈಟ್ ನೈಟ್ ಎಲ್ಲ ಬರ್ತಾ ಇದಾರೆ ಇಲ್ಲಿಗೆ. ಹೆಂಗ್ ಬರೋದು ಈಗ, ಹೆಂಗ್ ಮಾಡೋದು, ರೈತರುಗಳು ಹೆಂಗ್ ಬೆಳೆ ಮಾಡೋದು ಈಗ?
ಅಥವಾ ನಾಯಕರುಗಳು ಯಾರು ಬಂದಿಲ್ವಾ ಇಲ್ಲಿಗೆ?
ಅದು ಎಲ್ಲ ಸ್ಟ್ರೈಕ್ ಮಾಡಿದ್ಮೇಲೆ ಪೊಲೀಸ್ಗಳು ಬಂದಿದ್ದಾರೆ ಅಷ್ಟು ಬಿಟ್ರೆ ಇನ್ ಅರಣ್ಯ ಇಲಾಖೆಯವ್ರು ಬಂದ್ ಬಂದ್ ನೋಡಿರೋದು ಅಷ್ಟೇ. ಇದು ಮಧ್ಯಾಹ್ನ ಆಗ್ಲೇ ಹನ್ನೆರಡು ಗಂಟೆಯಿಂದಲೂ ನಡೀತಾ ಇದೆ ಸರ್ ಇದು. ಈಗ ಅದು ಎಲ್ಲ ಸ್ಟ್ರೈಕ್ ಮಾಡಿ ರೋಡ್ನಲ್ಲಿ ನಮ್ಮೂರ್ಗೆ ಇದ್ರ ಹತ್ರನೇ ಸ್ಟ್ರೈಕ್ ಮಾಡಿದ್ಮೇಲೆ ಪೊಲೀಸ್ಗಳು ಬಂದು ಮಾಹಿತಿ ತಿಳಿಸಿ ಏನೋ ತಿಂಗಳಲ್ಲಿ ವ್ಯವಸ್ಥೆ ಮಾಡಿಸ್ಕೊಡ್ತೀವಿ ಅಂತ ಕಳ್ಸವ್ರು ಇಲ್ಗ. ಅಷ್ಟು ಬಿಟ್ರೆ ಇನ್ ಹಿಂದೆ ಆಗಿರೋಕೆ ಯಾವಕ್ಕೂ ಪರಿಹಾರ ಇವ್ರು ಕೊಟ್ಟಿಲ್ವಂತ ಆಗ್ಲೇ.
ಇದು ರಾತ್ರಿ ಟೈಮಲ್ಲೆಲ್ಲ ನೀವು ನೈಟಲ್ಲಿ ಕರೆಂಟ್ ಕೊಡೋದ್ರಿಂದ ರಾತ್ರಿ ಟೈಮು ಕೆಲಸ.
ನೈಟ್ ನೈಟ್ ಎಲ್ಲ ನೀರ್ ಮಾಡಕ್ ಹೆಂಗಸ್ರುಗಳು ಬರ್ತಾರೆ ಸರ್.
ಸರ್. ಊರ್ ಒಳಗಡೆ ಬಂದಿರೋದು, ಊರ್ ಒಳಗಡೆ ಬಂದು ಊರ್ ಒಳಗಿಂದ ಎತ್ಕೋಗಿರೋದು.
ಅದು ಸರ್, ಅದು
ಅಪ್ಪಿ ತಪ್ಪಿ ಐ ಮಕ್ಳು ಹೋಯ್ತಾ ಇರ್ತಾರೆ, ಬರ್ತಾ ಇರ್ತಾರೆ, ಯಾರು ಹೊಣೆ ಇದಕ್ಕೆ?
ಊರಲ್ಲೇ ಬಂದಿಲ್ಲ.
ಇವತ್ತು ಬಂದಿದ್ದಾರೆ, ಬಂದ್ಬಿಟ್ಟು ಅವ್ರು ಹೇಳಿದ್ರಷ್ಟೇ, ನಾನು ಮಾಡ್ಕೊಡ್ತು ಬಿಡ್ತೀನಿ.
ನೀರ್ ಮಾಡಕ್ಕೆ ಪ್ರತಿ ಹನ್ನೊಂದ್ ಗಂಟೆ ಗಂಟ್ಲು ಓಡಾಡ್ತಾರೆ ಸರ್.
ಅವ್ರ ದುಡ್ಡು ಲೆಕ್ಕ ಇಲ್ಲ ನಮ್ಗೆ, ನಮ್ಗೇನು ಹೆಚ್ಚು ಕಡಿಮೆ ಯಾರು ಲೆಕ್ಕ?
ಇದಾಗ್ಲೇ ಆಲ್ರೆಡಿ ಆಗ್ಲೇ ವರ್ಷದಿಂದ ಆಗಿತ್ತು ಸರ್ ಇದು.
ಅದು ಪರಿಹಾರ ಏನು? ನಮ್ಗೆ ದುಡ್ಡು ಬೆಲೆ ಇಲ್ಲ ಸರ್. ನಮ್ಗೆ ನಮ್ ದುಡ್ಡು ನಾವು ಸಂಪಾದನೆ ಮಾಡ್ತೀವಿ, ಬಟ್ ನಮ್ಗೆ ಏನೋ ಎಪ್ಪಿ ತಪ್ಪಿ ಐಕು ಮಕ್ಳು ಯಾರು ಪರಿಹಾರ?
ಆಗಿ ಅವರು ಮರಿ ನಾಯಿ ಹೋಗಿತ್ತು. ಸರ್, ಇದು ಹತ್ತು ಗಂಟೆ ಮೇಲೆ ಆಗಿರೋದು, ನಾವು ಕೆಳಗಡೆ ಎಲ್ಲ ಓಡಾಡ್ಕೊಂಡು ಹೋಗಿದ್ದೀವಿ.
ಈಗ ಆಡು ಕುರಿ ಅಂತೀವಿ, ಮನ್ಸರ್ಗೆ ಯಾಕೆ ನಾವೇನ್ ಮಾಡ್ತೀವಿ?
ಅದೊಂದೇ ನಾನು ಕೇಳ್ತಾ ಇರೋದು ಅವ್ರನ್ನ.
ಅಲ್ಲ ಸರ್, ಇದಾಗ್ಲೇ ಆಲ್ರೆಡಿ ಆಗಿದೆ ಇದು.
ಅದು ಊರೊಳಗೆ ಬಂದಿದೆ ಸರ್, ಇದು ಊರೊಳಗೆ ಬಂದು ಈ ಕೆಲಸ
ಅವ್ರೇನ್ ಮಾಡಿದ್ದಾರೆ, ಆ
ಸರಿ ಸರಿ ಆಡು ಕುರಿ ಏನೋ ಒಂದ್ ಎಳ್ಕೊ
ಮಾಡಿದೆ.
ನಾಯಿಗೇನೆ ಚಿರತೆ ತಿನ್ನೈತೆ ಅಂತ ಗೊತ್ತಿಲ್ಲ
ಬರ್ತೀವಿ, ಮನ್ಸರು
ಕಾಡಲ್ಲಿ ಮಾಡಿದ್ರೆ ಯಾರು ಕೇಳ್ತಾನಿಲ್ಲ ಸರ್, ಊರೊಳಗಡೆ ನುಗ್ಗಾಯ್ತಲ್ಲ ಈಗ.
ಅವ್ರಿಗೆ. ನಾಯಿಗೇನೆ ಫೀಲ್ಡ್ ಅನ್ನ ಕಿತ್ತಿದ್ರು ಮಾತ್ರ ಏನ್ ತಿಂದೈತು ಅಂತ
ಐಕ್ಳು ಮಕ್ಳು ಹೋಯ್ತಾ
ಇದು ಸಿಬ್ಬಂದಿ
ಗೊತ್ತಿಲ್ಲ.
ಇರ್ತಾರೆ.
ಚಿರತೆ ತಂದಿ
ವರ್ಗ ಏನ್ ಮಾಡ್ಬೇಕು ಅಂತ ಕ್ರಮ ಅವರೇ ತಗೋಬೇಕು ಸರ್.
ನಾವೇ ಹನ್ನೆರಡು ಗಂಟೆ ರಾತ್ರಿ ಒಂದ್ ಗಂಟೆ ರಾತ್ರಿ ಕರೆಂಟ್ ಕೊಡ್ತಾರೆ, ಒಂದ್
ಈಗ
ಅದನ್ ತಗೊಂಡೋಗ್ ಕೇಸ್ ಮಾಡಿದ್ದಾರೆ.
ನೀರ್ ಹಸಕ್ ಹೋಯ್ತೀವಿ.
ಈಗ ಈ ಮರಿಗೆಲ್ಲ ಕೇಸ್ ಯಾರ್ ಮಾಡ್ತಾರೆ?
ನಮ್ಗೇನ್ ಹೆಚ್ಚು ಕಡಿಮೆ ಯಾರು ಹೊಣೆ
ಮರಿಗೇನೋ ಬುಡಿ ತಂದು ಒಪ್ಪ ಮಾಡ್ಬಿಟ್ವು, ಏನೋ ನಂಬಿ ಆದ್ರು ಅವ್ರು.
ಈಗ ನೈಟು ತ್ರೀ ಗಂಟೆ ಟೈಮ್ ಕರೆಂಟ್ ಕೊಡ್ತಾವ್ರೆ, ಬರ್ಲೇಬೇಕು ನಾವು. ಬೆಳಿಗ್ಗೆ ಎದ್ದು ಕೂಲಿ ಕೆಲ್ಸಕ್ಕೆ ಹೋಯ್ತೀವಿ.
ಮನುಷ್ಯರುಗಳಿಗೆಲ್ಲ ಆದ್ರೆ ಯಾರ ಪರಿಹಾರ ಕೊಡ್ತಾರೆ?
ನೈಟ್ ಬಂದಾಗ ಈ ತರ ಅನಾಹುತ ನಡೆದ್ರೆ ಯಾರು
ಮನ್ಸರ್ ತರಕಾಗದ ನಾವು
ಆ ಮನುಷ್ಯನ್
ಜವಾಬ್ದಾರರು?
ಮನ್ಸರು ಏನ್ ಮಾಡೋದು?
ತರಕಾಗುತ್ತಾ?
ಸರ್? ಒಟ್ನಲ್ಲಿ ಸರ್ಕಾರ
ಇದನ್ನೇನೋ ಒಪ್ಪ ಮಾಡ್ದಂಗೆ
ನಮ್ ಬದುಕು ಹೋಗಿ ನಮ್ಮ ಮನೆ ಜನನು ಕಳ್ಕೊಬೇಕಂದ್ರೆ ನಮ್ಗೆ ಎಷ್ಟು ಸಂಕಟ ಆಗದ ಹೇಳು.
ಹೆಂಗೆ ಅಂದ್ರೆ ಅವತ್ತೊಂದಿನ ಮಾತ್ರ ಬೆಣ್ಣೆ ತೋರಿಸ್ತಾರೆ ಅಷ್ಟೇ. ನಾಳೆದು ಇವತ್ತು ಮುಗೀತಾ, ಅದು ಮುಗೀತಷ್ಟೇ.
ಏನಾರ ಹೆಚ್ಚು ಕಮ್ಮಿ ಏನಾರ ಪ್ರಾಣಿಗಳಿಗೆ ಹೆಚ್ಚು ಕಮ್ಮಿ ಮಾಡ್ತು ಅಂದ್ರೆ ಕೇಸ್ ಹಾಕ್ತೀನಿ, ಕೇಸ್ ಹಾಕ್ತೀನಿ ಅದನ್ನ ಮಾತ್ರ ಅಂತಾರೆ.
ಇವತ್ತೊಂದಿನ ಮಾತ್ರ ಬೆಣ್ಣೆ ಹಚ್ಬಿಟ್ಟು ಹೋಗೋದಷ್ಟೇ ಅವರು ಸರ್ಕಾರದವರು.
ಈಗ ಒಂದ್
ಈಗ ಚಿರತೆ ಸತ್ತೋಯ್ತು
ಜನಕ್ಕೋಸ್ಕರ ಯಾರ
ವರ್ಷದಿಂದ ಪರಿಹಾರ ಕೊಡ್ತೀವಿ
ಅಂತ ಕೇಸ್ ಹಾಕಿದ್ರು
ಸಾಯ್ಲಿ
ಬರೀ
ಅಂದ್ರೆ ಬಂದಿಲ್ಲ.
ಕೇಸ್ ನಡೀತೈತೆ.
ಈಗ ಇವ್ರು ಮಾಡ್ತಾರೆ ಅನ್ನೋದು ಯಾವ ಗ್ಯಾರಂಟಿ ಸರ್ ನಮ್ಗೆ?
ಸರ್, ನಮ್ಗೆ ಅವ್ರ ಪರಿಹಾರ ಬೇಡ, ನಮ್ಗೆ ಅವ್ರ ಪರಿಹಾರ ಬೇಡ. ಇದಕ್ಕೆ ಏನ್ ಸಮ ಇದಕ್ಕೆ ಬೋನೋ ಇಲ್ಲ ಹಿಡಿಯೋದೋ ಏನೋ ಒಂದು ವ್ಯವಸ್ಥೆ ಮಾಡ್ಕೊಡಿ.
ಇಲ್ಲ ಹಿಡಿಯೋದು ಏನೋ ಒಂದ್ ವ್ಯವಸ್ಥೆ ಮಾಡ್ಸಿ ಅವ್ರು ಕಾಡಿಂದ ಹೊರಗಡೆ ಇಟ್ಕೊಂಡು ಹೋಗ್ಬೇಕು ಸರ್.
ನಮ್ಗೆ ಅವ್ರ ದುಡ್ಡು ಬೇಡ ಸರ್, ನಮ್ಗೆ ಸರ್ಕಾರ ದುಡ್ಡು ಬೇಡ ನಮ್ಗೆ.
ಅದು ಇದಾಗ್ಲೇ
ಅವ್ರಿಗೆ ಏನ್
ಅರಣ್ಯ ಇಲಾಖೆ
ಒಂದು
ಬೇಕಾದ್ರೂ ವ್ಯವಸ್ಥೆ ಮಾಡ್ಕೊಡಿ.
ಬಂದು ಸಿಬ್ಬಂದಿ ವರ್ಗ ಬಿಟ್ಟು ಕರೆಕ್ಟ್ ಆಗಿ ಪರಿಹಾರ ಮಾಡ್ಬೇಕಿಲ್ಲ.
ವರ್ಷದಿಂದನೂ ಮಾಡ್ತಾ ಇದೆ ಅದು.
ಬೇಕು ನ್ಯಾಯ ಬೇಕು,
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಎಲ್ಲಿಯ ತನಕ ಹೋರಾಟ? ಗೆಲ್ಲುವ ತನಕ ಹೋರಾಟ, ಎಲ್ಲಿಯ ತನಕ ಹೋರಾಟ,
ಗೆಲ್ಲುವ ತನಕ ಹೋರಾಟ, ಗೆಲ್ಲುವ ತನಕ ಹೋರಾಟ, ಗೆಲ್ಲುವ ತನಕ ಹೋರಾಟ ಬೇಕು, ನ್ಯಾಯ ಬೇಕು.
ಎಲ್ಲಿಯ ತನಕ ಹೋರಾಟ? ಬೇಕೇ ಬೇಕು.
ಕಾನೂನು ಕಾನೂನು ಪ್ರಕಾರ ಮಾಡ್ಕೊಳ್ಳಿ ನಮ್ಗೆ.
ಕುಯ್ದ್ಬಿಡ್ರಿ.
ಹಗ್ಗ ಏನ್ ಮಾಡಿದ್ದೆ?
ಏ ಕುಯ್ರಿ ಅಂತ ಕತ್ತಲ್ ಬಿಡ್ಬಾರ್ದು ಮಹೇಶಣ್ಣ, ಕತ್ತಲ್ ಹಗ್ಗ ಬಿಡ್ಬೇಡ್ರಿ, ದುಡ್ಡು ಕೊಡ್ರಿ.
ಕೋಡ್ ಹಾಕ್ಬೇಕಾಯ್ತು ಕಣ, ಹಗ್ಗ ಬಿಡ್ಬಾರ್ದು. ಏ ಕುಡ್ಲು ಕೊಡಪ್ಪ ಅಲ್ಲಿ.
ಏ ಮತ್ ಒಳಗ್ ಹಾಕ್ಬಿಟ್ರಲ್ಲ ಅದ ಈಗ ಒಳಗಲಿಂದ ಹತ್ತಾರೆ ಹಂಗ.
ಹಾ ಯಾಕೆ
ಏ ಇಲ್ಲ ಕತ್ನೂರಿಗಳು ಇದ್ರು ಕೂತ್ಬಿಟ್ಟು ಹಾಕ್ರಿ.
ಎತ್ತಬೇಕು ಮಹೇಶಣ್ಣ? ಹಗ್ಗ ಕುಯ್ದಾಕು.
ಎಷ್ಟು ನಮ್ ಮರಿ ಎಲ್ಲ ಹೋದೋ, ನಮ್ ಬದುಕೆಲ್ಲ ಲಾಸ್ ಆಯ್ತಲ್ರಪ್ಪ. ಇದು ಯಾರಪ್ಪ ಕೊಡ್ತಾರೆ ನಮ್ಗೆ ಇಷ್ಟೆಲ್ಲ ಮಾಡಿ?
ಏ ಮೇಲ್ ಹಾಕಕ್ ಸಿಕ್ಕಿದ್ದಿದ್ದು ಕಣೆ, ಆಗ್ತಾ? ಹ್ಞೂ ಬೇಡ ಮೇಲ್
ಏ ತಗೊಳ ಮಗ ನೀನು.
ಏ ಈ ತರ.
ಹಾಕಿ ಹಾಕಿ.
ಹಾಕಕ್ಕ. ಏ ಅಲಪಿ ಎಲ್ಲವನು? ಏ ಮಗ.
ನಮ್ಮ ಮೇಲಧಿಕಾರಿ ಅವರಿಗೆ ವಿಷಯ ತಿಳಿಸಿ ಈಗ ಕೋಮಿಂಗ್ ಮಾಡೋಕ್ಕೆ ಹೇಳಿದ್ದಾರೆ. ಇದ್ರ ಬಗ್ಗೆ ಎಲ್ ಟಿ ಎಫ್ ಗ್ರೂಪ್ ಅವರು ಬರ್ತಾ ಇದ್ದಾರೆ. ಅದ್ರ ಬಗ್ಗೆ ನಾವು ಕೋಮಿಂಗ್ ಮಾಡ್ತಾ ಇದ್ದೀವಿ. ಒಂದು ಎರಡು ಬೋನ್ ಇಟ್ಟು ತಿರ್ಗಾ ಒಂದು ಒಂದು ವಾರ ಗಂಟೆ ಕೋಮಿಂಗ್ ಮಾಡ್ತಾ ಇದ್ದೀವಿ.
ಸರಿ, ಈಗ ಮೊನ್ನೆ ಮೊನ್ನೆ ಆರುಳ್ಳಿ ಹತ್ರ ಒಂದು ಐವ ಐವತ್ತು ಸಾವಿರ ರೂಪಾಯಿನ ಹಸು, ಎಚ್ ಎಫ್ ಹಸು ತಿಂದಾಕ್ಬಿಟ್ಟು ಹೋಗೈತೆ. ಅಲ್ಲೂ ಅದು ಕೂಡ ಅಲ್ಲೂ ಬೋನ್ ಇಟ್ಟಿದ್ರೆ ಅದು ಸಿಕ್ಕಿಲ್ಲ.
ಅಲ್ಲಿ ಬೋನ್ ಇಟ್ಟಿದ್ದೀವಿ. ಅದೆಲ್ಲ ನಾವು ಬೋನ್ ಇಟ್ಟು ಅಲ್ಲೂ ನಾವು ವಾಚ್ ಮಾಡ್ತಾ ಇದ್ದೀವಿ.
ಬೇರೆ ಯಾವ್ದು ರೀತಿ ತಂಡ ಏನಾರು ರಚನೆ ಮಾಡಿದಿರಿ?
ಇಲ್ಲ, ಎಲ್ ಟಿ ಎಫ್ ಗ್ರೂಪ್ ಅವ್ರನ್ನ ಎಲ್ ಟಿ ಎಫ್ ಗ್ರೂಪ್ ಅವ್ರನ್ನ ಒಂದು ತಂಡ ಮಾಡಿದ್ದಾರೆ.
ಇಲ್ಲ, ಅದಕ್ಕೋಸ್ಕರನೇ ಎಲ್ ಟಿ ಎಫ್ ಅಂತ ಒಂದು ಟೀಮ್ ಇದೆ. ಆ ಟೀಮ್ ಅವ್ರು ಕರ್ಸ್ಬಿಟ್ಟು ಈಗ ಕೂಮಿಂಗ್ ಮಾಡ್ಬಿಟ್ಟು ಒಂದು ಮೂರ್ ಬೋನ್ ಇಳಿಸ್ತೇವೆ.
ಅದು ಇವತ್ತು ಬರ್ತಾ ಇದ್ದಾರೆ ಟೀಮ್ ಅವರು. ಇವತ್ತು ಅದು ಏನಿದೆ ಇದು ಮಾಡಿ ಫೋನ್.
ಸರ್, ಚಿರತೆ ಕಂಡಾಗ ಮಾತ್ರ ಬರ್ತೀರಾ, ಸ್ಪಾಟಿಗೆ ಬರ್ತೀರಾ, ಬೋನ್ ಇಡ್ತೀರಾ, ಹೋಗ್ತೀರಾ. ಈಗ ಸುಮಾರು ಪಾಂಡವಪುರ ತಾಲೂಕಲ್ಲಿ ಕೆರೆ ತಣ್ಣೂರ್ ಬೆಟ್ಟ, ಈ ಚಂದ್ರೆ ಬೆಟ್ಟ, ಈ ಕಡೆ ಬಂದ್ರೆ ಕುಂತಿ ಬೆಟ್ಟ ಬೆಟ್ಟ ಸುಮಾರು ಅದು ಸಂತತಿ, ಚಿರತೆ ಸಂತತಿ ಜಾಸ್ತಿ ಆಗ್ಬಿಟ್ಟಿದೆ.
ಹಿರಿಮಳೆ ಇನ್ನೂ ಒಂದು ವಾರ ಆಗಿಲ್ಲ, ಹಿರಿಮಳೆ ಹೊಡ್ತವೆ.
ಅದ್ರ ಬಗ್ಗೆ ಏನು ನೀವು ಕ್ರಮ ಏನ್ ತಗೊಂಡಿದ್ದೀರಾ?
ಇಲ್ಲ, ನಾವು ಹೇಳಿದ್ದೀವಿ, ಮೇಲಧಿಕಾರಿಗೆ ವಿಷಯ ತಿಳಿಸಿದ್ದೀವಿ. ಈ ಥರ ಫೋನ್ ವ್ಯವಸ್ಥೆ ಬೇಕು, ಎಲ್ ಟಿ ಎಫ್ ಗ್ರೂಪ್ ಅವ್ರನ್ನ ಒಂದು ತಂಡನ ಇಲ್ಲೇ ರಚನೆ ಮಾಡೋಣ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ. ಆದ್ರೆ ಮೇಲಧಿಕಾರಿಗೆ ವಿಷಯ ತಿಳಿಸಿದ್ದೀನಿ, ಅದ ಮಾಡ್ತೀನಿ ಅಂತ ಹೇಳಿದ್ದಾರೆ ಅವರು.
ಇಷ್ಟು ದಿನ ಇಷ್ಟು
ರೈತರಿಗೆ ಯಾವುದೇ ರೀತಿ ಪರಿಹಾರ ಬರ್ತಾ ಇಲ್ಲ ಅಂತ ದೂರ್ತಾ ಇದ್ದಾರೆ.
ಹೌದು, ಇಲ್ಲ, ಪರಿಹಾರ ಯಾವುದು ಬಂದಿಲ್ಲ ಇದುವರೆಗೆ.
ಅದಕ್ಕೆ ಯಾವುದೇ ರೀತಿ ತಡೆ ಆಗಿರೋದು ಏನಕ್ಕೆ?
ಅದೆಲ್ಲ ಪರಿಹಾರ ಮೂವಿಂಗ್ ಆಗಿದೆ, ಅಮೌಂಟ್ ಈಗ ಬರ್ತಾ ಇದೆ ಅಂತೆ.
ಇಲ್ಲ, ಪರಿಹಾರದ ಬಗ್ಗೆ ಎಲ್ಲ ಅಪ್ಲೋಡ್ ಮಾಡಿದ್ದೇವೆ.
ಏನೋ ಬಿಡುಗಡೆ ಮಾಡಿದಾರೆ ಅಂತೆ ಅಮೌಂಟು, ಒಂದು ಐವತ್ತು ಲಕ್ಷ ಐವತ್ತು ಲಕ್ಷ ಬಿಡುಗಡೆ ಮಾಡಿದ್ದಾರೆ ಅಂತ ಹೇಳಿದ್ರು ನಮ್ಮ ಮೇಲಧಿಕಾರಿ ಅವರು.
ಕೆಲವೊಂದು
ಹೇಳಿದ್ರು ಐವತ್ತು ಲಕ್ಷ ಬಿಡುಗಡೆ ಮಾಡಿದ್ದಾರೆ ಅಂತ. ಅದಕ್ಕಾಗಿ ಈ ತಿಂಗಳಲ್ಲಿ ಅವ್ರದ್ದು ಏನಿದೆ ಪರಿಹಾರ ನಾವು ಮಾಡಿಕೊಡ್ತೀವಿ. ಎಲ್ಲರದು ಪರಿಹಾರ ಈಗ ಮೋಸ್ಟ್ಲಿ ಆಗ್ಬೋದು, ಎಲ್ಲರದು ಆಗ್ತದೆ.
ಇಷ್ಟು ದಿನ ಬರೀ ಸಾಕು ಪ್ರಾಣಿಗಳು ಮಾತ್ರ ದಾಳಿ ಮಾಡ್ತಾ ಇದೆ, ಏನಾದ್ರೂ ಮನ್ಸ್ರ ಮೇಲೆ ದಾಳಿ ಮಾಡಿದ್ರೆ ಏನ್?
ಇಲ್ಲ, ನಾವು ಅದಕ್ಕೆ ನಾವು ಹೆಚ್ಚಿನ ಸಿಬ್ಬಂದಿ ನೋಡ್ಕೊಂಡು ಇದು ಮಾಡ್ತಾ ಇದ್ದೀವಿ, ಕೋಮಿಂಗ್ ಮಾಡೋಣ ಅಂತ ಇದ್ದೀವಿ.
ಏನಾರು ಸರ್ ಹೆಣ್ಮಕ್ಳು ಕಂಡ್ಬಿಟ್ರೆ ಚಿರತೆಗಳು ಆಡು ಕುರಿ ಅದ್ರಸ್ದಾಗ ಅವ್ರ ಮೇಲೆ ಬಿದ್ದು ಪ್ರಾಣ ತೆಗಿಯಕ್ಕೂ ಏಸದಲ್ಲ ಸರ್.
ಹಲೋ ಹಲೋ,
ಅವು ಚಿರತೆಗಳು ಮರದ ಮೇಲೆ ಹೋಗಿ ಕುತ್ಕೊಬಿಡ್ತವೆ ಅಂತ ಪ್ರಾಣಿಗಳವು.
ಹಾಂ ಹೇಳಿ.
ಹುಲಿ ಅವಳಿಗಿಂತ ಚಿರತೆ ಅವಳಿನೇ ನಮಗೆ ದೊಡ್ಡ ಅಪರಾಧ ಆಗದೆ.
ಇಲ್ಲೇ ಇದ್ದೀವಿ, ಇಲ್ಲೇ ಇದ್ದೀವಿ, ಸ್ಪಾಟಲ್ಲೇ ಇದ್ದೀವಿ, ಎಲ್ಲ ಇಲ್ಲೇ ಇದ್ದೀವಿ.
ದಯಮಾಡಿ ನಮ್ಮ ಈ ಗ್ರಾಮಗಳಿಗೆ ಅವಾಯ್ಡ್ ಮಾಡ್ಕೊಡ್ಬೇಕು.
ಇಲ್ಲ ಇಲ್ಲ, ಇಡ್ತಾ ಇದ್ದೀವಿ, ಬೋನ್ ಇಡ್ತಾ ಇದ್ದೀವಿ. ಬೋನ್ ಈಗ ಬೋನು ಮತ್ತೆ ಎಲ್ ಟಿ ಎಫ್ ಗ್ರೂಪ್ ಅವ್ರನ್ನೂ ಕರ್ಸಿದ್ದೀವಿ.
ಮತ್ತೆ ಅದಲ್ದೇನೆ ಈ ಗ್ರಾಮ ನಮ್ಮ ಇ ಎಸ್ ವೆಂಕಟರಾಮಯ್ಯನವ್ರು ಹುಟ್ಟಿದಂಥ ಸ್ಥಳ ಇದು, ಭಾರತ ದೇಶಕ್ಕೆ ನ್ಯಾಯ ಹೇಳದಂಥ ಸ್ಥಳ.
ನಮ್ಮ ಮೇಲಧಿಕಾರಿಗಳು ಎಲ್ಲ ವಿಷಯ ತಿಳಿಸಿ, ಅವರು ಮೇಲಧಿಕಾರಿ ವಿಷಯ ತಿಳಿಸಿದ್ದಾರೆ.
ಇಂಥ ಸ್ಥಳದಲ್ಲಿ ಇಂಥ ಅನ್ಯಾಯ ಆಯ್ತಾ ಇದೆ.
ಇಲ್ಲ ಇಲ್ಲ, ಮಾಡಿದ್ದಾರೆ ಮಾಡಿದ್ದಾರೆ.
ಇದಕ್ಕೆ ನಮ್ಮ ಮುಖ್ಯಮಂತ್ರಿಗಳು ತಕ್ಕಂಥ ಒಂದು ವ್ಯವಹಾರನ ತಕ್ಷಣ ಇದಕ್ಕೆ ಪರಿಶೀಲನೆ ಮಾಡಿ ಅಧಿಕಾರಿಗಳಿಗೆ ಏನು ಮಾಡ್ಬೇಕು ಹೇಳಿ ನಮ್ಮ ಬಡವ್ರಿಗೆ ಸಹಕಾರ ಕೊಡಬೇಕು ಅಂತೇಳಿ ನಮ್ಮ ಟಿ ಎಫ್ ಒಗೂ ಅಥವಾ ನಮ್ಮ ತಾಲೂಕು ಅಧಿಕಾರಿಗಳಿಗೆ ಆ ಶಾಸಕರು ಸಹ ಸೇರ್ಕೊಂಡು ಮಾಡಬೇಕು.
ನಾವೆಲ್ಲ ಇಲ್ಲೇ ಇರ್ತೀವಿ. ಇವತ್ತು ಕೋಮಿಂಗು ಮಾಡ್ತಾ ಇದ್ದೀವಿ. ಇಲ್ಲ ಇಲ್ಲ, ಮಾಡ್ತೀವಿ. ಬೋನ್ ಆಯ್ತು ಆಯ್ತು,
ಶಾಸಕರು ಸ್ಥಳದಲ್ಲಿ ಇಲ್ಲ, ಅವ್ರ ಊರಿನಲ್ಲೂ ಇಲ್ಲ, ಬೇರೆ ಕಡೆಯವರೇ. ಅವ್ರು ಬಂದಾರು ಇದಕ್ಕೆ ಹೆಲ್ಪ್ ಮಾಡಿ ಮುಖ್ಯಮಂತ್ರಿ ನಿಧಿಯಿಂದ ನಮಗೆ ಕೊಡ್ಸ್ಕೊಡ್ಬೇಕು ಅಂತೇಳಿ ದಯಮಾಡಿ ನಾನು ಮುಖ್ಯಮಂತ್ರಿ ಗಮನಕ್ಕೂ ಸಹ ಮಾತಾಡ್ತೇನೆ. ತಾಲೂಕು ಟಿ ಎಸ್ ಚಿತ್ರ ಪಂಚಾಯತಿ ಇಂಗಲಗುಪ್ಪೆ ಗ್ರಾಮ.
ಬನ್ನಿ ಸರ್.
ಇಂಗಲಗುಪ್ಪೆ ಗ್ರಾಮದಲ್ಲಿ ಕಳೆದ ವಾರ ನಾಲ್ಕು ಮೇಕೆಗಳನ್ನ ದೊಡ್ಡ ದೊಡ್ಡ ಮೇಕೆಗಳನ್ನ ತಿಂದು ಒಂದನ್ನು ಒತ್ಕೊಂಡು ಹೋಗಿದೆ, ಮೂರನ್ನ ಅಲ್ಲೇ ಬಿಟ್ಟಿದ್ದಾವೆ. ಇಲ್ಲಿ ಇದೇ ದಿವಸ ಇವತ್ತು ತಾರೀಕು ಎಷ್ಟಪ್ಪ ಇವತ್ತು ಹದಿನೈದು, ನಿನ್ನೆ ಹದಿನಾಲ್ಕರ ರಾತ್ರಿನಲ್ಲಿ ಸುಮಾರು ಹನ್ನೆರಡು ಮೇಕೆ, ಒಬ್ಬ ಬಡ ಕುಟುಂಬದ ಒಬ್ಬ ಮಹಿಳೆ ಸಾಕಿರ್ತಕ್ಕಂಥ ಮೇಕೆ ಕೊಟ್ಟಿಗೆನಲ್ಲಿ ಕಟ್ಟಾಕಿದ್ದಂತನ್ನ ತಿಂದ್ಬಿಟ್ಟು ಅಲ್ಲೇನೆ ರಕ್ತ ಕುಡ್ಕೊಂಡು ಹೊಂಟೋಗವೆ, ಎಲ್ಲ ಪ್ರಾಣ ಬಿಟ್ಬಿಟ್ಟವೆ, ಕಳ್ಳೆಲ್ಲ ಕಿತ್ತಾಕ್ಬಿಟ್ಟವೆ.
ಹದಿನೈದು.
ಅನ್ಯೋನ್ಯವಾಗಿ ಪಾಪ ಮಕ್ಕಳು ಸಾಕುವಂಥ ಸ್ಥಿತಿಲಿ ಇಲ್ಲದೆ ಇರ್ತಕ್ಕಂಥ ವ್ಯಕ್ತಿ ಇವತ್ತಿಂದ ಬಡ ಕುಟುಂಬದಲ್ಲಿ ಬೆಳೀತಾ ಇರೋಳು, ಮೂರು ಮಕ್ಕಳವೆ, ಅವ್ರು ಸಾಕೋದೇ ದೊಡ್ಡ ಹಿಂಸೆ. ಅಂಥದ್ರಲ್ಲಿ ಈ ಪರಿಸ್ಥಿತಿಯಲ್ಲಿ ಕೂಲಿ ಮಾಡಿದ್ರೆ ಉಂಟು, ಅಲ್ಲದೆ ಇಲ್ಲ. ಆದೇಶದಿಂದ ದಯಮಾಡಿ ಸರ್ಕಾರದ ಸಿದ್ದರಾಮಯ್ಯನವ್ರ ಸರ್ಕಾರದಿಂದ ಅವರೂ ಸಹ ಈ ಕುರಿ ಬಗ್ಗೆ ಅನುಕಂಪ ಇದೆ, ಏನು ಕೊಡ್ಬೇಕು ಬಡವ್ರಿಗೆ, ಕೊಡ್ಬೇಕಾದಂಥ ಕೊಡುಗೆನ ಕೊಡಿಸಿ ಸರ್ಕಾರದಿಂದ ನಿಧಿಗಳನ್ನ ಕೊಡಿಸಿ ಅವ್ರಿಗೆ ಒಳ್ಳೇದು ಮಾಡ್ಬೇಕು ಅಂತೇಳಿ ದಯಮಾಡಿ ನಾನು ಸರ್ಕಾರಕ್ಕೆ ಮನವಿ ಸಲ್ಲಿಸ್ತೇನೆ.
ಈ ಹಿಂದೆ ಎಲ್ಲಾರು ಓಡಾಟ ಆಗದೇನೋ ನಿಮ್ ಗಮ್ ಗಮನಕ್ಕೆ ಏನಾರು ಬಂದಿದ್ದ? ಏನಾರು ಚಿರತೆ ಕಾಣಿಸ್ಕೊತಾ ಇದ್ದ ಏನಾರ?
ಸರ್ ಅವೇ ಸರ್, ಎರಡು ಮೂರು ಇವೆ.
ಹೌದೇ ಸರ್, ನೋಡಿದೀವಿ ಸರ್. ಎರಡಿದೆ, ಎರಡಿದಾವೆ ಸರ್, ಎರಡು ಎರಡಿದಾವೆ.
ಅವನ್ನ ದಯವಿಟ್ಟು ಬೇಗ ಹುಡುಕಿ.
ಬೇಗ ಫೋನ್ ಹಾಕಿ, ಫೋನ್ ಹಾಕ್ಬೇಕು ಸರ್, ದಯಮಾಡಿ ಫೋನ್ ಹಾಕಿ ಹಿಡಿಬೇಕು ಅದನ್ನ.
ಈಗ ಪ್ರಾಣಿಗಳಿಗಾಗಿರೋದಕ್ಕೇನೋ ಒಂಥರ ಈಗ ಸ್ವಲ್ಪ ಇದಾಗ್ತಾ ಇದೆ, ಅದೇ ಮನುಷ್ಯರಿಗಾದಾಗ ತಡ್ಕೊಳಕ್ ಆಗಲ್ಲ.
ಈ ಬಗ್ಗೆ ಅರಣ್ಯ ಇಲಾಖೆಗೆ ಏನೋ ಮಾಹಿತಿ ಕೊಟ್ಟಿದ್ದೀರಾ?
ನಾಳೆ ದಿನ ಕೊಟ್ಟಿದೀವಿ ಸರ್ ಅವಾಗ್ಲೇ.
ನಾನೇ ಸರ್, ನಾನು ನಾನು ಸರ್ ಇಂಗಲ್ಗುಪ್ಪೆ ಎಸ್ ಬೋಳಾರೇಗೌಡ, ನಾನೇ ಆಫೀಸ್ಗೆ ಹೋಗಿ ಮಾಹಿತಿ ಕೊಟ್ಟು ನಮ್ಮ ಈ ಚಿಕ್ಕ ಗ್ರಾಮಗಳಲ್ಲಿ ಈ ಥರ ಆಯ್ತಾ ಇದೆ, ಬಡವ್ರಿಗೆ ತೊಂದರೆ ಆಯ್ತಾ ಇದೆ, ಫೋನ್ ತರಿಸಿ ಅದನ್ನು ವ್ಯವಸ್ಥೆ ಮಾಡಿ ಎಲ್ಲಿ ಕಟ್ಬೇಕು ಕಾಡು ಕಟ್ರಪ್ಪ, ಈ ಥರ ತೊಂದರೆ ಕೊಡಬೇಡಿ ಅಂತೇಳಿ ಎರಡು ಸಾರಿ ಮನವಿ ಮಾಡಿದ್ವಿ ಸರ್.
ಇಟ್ಟಿದ್ದೀರಾ ಬೋನ್ ಏನಾರ ಮುಂದೆ ಏನಾರ ಈ ಹಿಂದೆ?
ಇಲ್ಲ ಸರ್, ಇಟ್ಟಿಲ್ಲ,
ಹೋದ ವಾರದಲ್ಲೇ ಇಟ್ಟಿದ್ದಾರೆ, ಬಟ್ ಅದು ಬಿದ್ದಿಲ್ಲ. ಈಗ ಈ ರಾತ್ರಿ ಸಂಗತಿಲಿ ಈಗ ಇಡ್ಬೇಕು ಅಂತೆಲ್ಲ ರೆಡಿ ಮಾಡಿಸ್ತಾ ಇದಾರೆ.
ಇಟ್ಟಿದ್ರು ಬಿದ್ದಿಲ್ಲ, ಈಗೇನೋ ಮಾಡ್ತಾವ್ರೆ.
ಅದರಿಂದ ಒಟ್ಟು ಪರಿಹಾರ ಸರ್, ಈಗ ಎಲ್ಲೇ ಆದ್ರೂ ಇವ್ರಿಗೆ ಸಡನ್ ಆಗಿ ಪರಿಹಾರ ಸಿಗ್ಬೇಕು ರೈತರಿಗೆ. ನೆಕ್ಸ್ಟ್ ನಾಳೆ ದಿನ ಏನಪ್ಪಾ ಅಂದ್ರೆ ಈ ರೀತಿ ಅನಾಹುತಗಳು ಆಗ್ದಂಗೆ ಮುನ್ನೆಚ್ಚರಿಕೆ ಕ್ರಮ ತಗೋಬೇಕು ಅಂತ ಕೇಳ್ಬೋದು.
ನೀವು ಇಲ್ಲಿಯವರೇನಾ? ನಿಮ್ಮ ಹೆಸರು?
ಹಾಂ ಹೌದು ಸರ್,
ಗುರುಪ್ರಸಾದ್.
ನೀವು ಬೋಳಾರೇಗೌಡನ?
ಎಸ್ ಬೋಳಾರೇಗೌಡ, ಇಂಗಲ್ಗುಪ್ಪೆ, ನಾನು ಗ್ರಾಮದ ಯಜಮಾನ ಸರ್ ಹೇಳ್ತಾ ಇರೋದು.
ಸುಮಾರು ಜನದ್ದೆಲ್ಲ ತಿನ್ಕೊಬಿಟ್ಟಿದೆ ಸರ್, ಒಂದು ಎರಡು ಈ ತರ ಎಲ್ಲ. ಈಗ ಇದೇ ಜಾಸ್ತಿ ಸಂಗತಿ ನಡೆದಿರೋದು ಹನ್ನೆರಡು ಮರಿನ ಇವತ್ತು ಪ್ರಥಮವಾಗಿ ಎಲ್ಲಾನು ಸಾಯಿಸ್ಬಿಟ್ಟಿದೆ.
ಪಾಪ ಅಲ್ಲಿ ನಾಲ್ಕು, ಇಲ್ಲಿ ಹನ್ನೆರಡು.
ಈಗ ಹಿಂದೆ ಸಾಯಿಸಿರಂತ ಆಡು ಕುರಿ ದನಗಳಿಗೆ ಪರಿಹಾರ ಬಂದಿಲ್ವಾ?
ಯಾರಿಗೂ ಕೊಟ್ಟಿಲ್ಲ ಸರ್.
ಏನು ಬಂದಿಲ್ಲ ಸರ್, ಸುಮ್ಮನೆ ಬರ್ಕೋಗ್ತಾರೆ, ಮನೆಗೆ ಹೋಗ್ತಾರೆ ಅಷ್ಟೇ ವಿನ ಬಂದಿಲ್ಲ.
ಈಗ ಪರಿಹಾರಕ್ಕೆ ಬರ್ಕೊಂಡು ಹೋಗಿದ್ದಾರೆ, ಇವತ್ತಿನ ಗಂಟೆನೂ ಒಂದಕ್ಕೂ ಪರಿಹಾರ ಸಿಕ್ಕಿಲ್ಲ ಒಟ್ನಲ್ಲಿ.
ಇದು ಕೊನೆ ಮುಟ್ಬೇಕಾದ್ರೆ ಸಿದ್ದರಾಮಯ್ಯನವ್ರು ಅವ್ರ ಹತ್ರನೇ ಮುಟ್ಟಿದ್ರೆ ಇದಕ್ಕೆ ಪರಿಹಾರ ಸಿಗ್ಬೇಕೇ ವಿನ ಅಧಿಕಾರಿಗಳು ಏನು ಮಾಡಕ್ ಆಯ್ತಾ ಇಲ್ಲ ಸರ್.
ಅಯ್ಯತ್ತವೆ ಒಂದೂವರೆ ವರ್ಷದಲ್ಲಿ ಒಂದು ಹೊತ್ಕೋಯ್ತು.
ಪಾಪ ಅವರು ನಮ್ಮ ಬಡ ಬಡವ್ರ ಬಗ್ಗೆ, ಹಿಂದುಳಿದ ವರ್ಗದವ್ರಿಗೆ, ಕುರಿಗಾಯಿಗಳಿಗೆ ಅನುಕೂಲ ಮಾಡುವಂಥ ಮುಖ್ಯಮಂತ್ರಿ ಪಾಪ ತುಂಬ ಒಳ್ಳೇದು ಮಾಡಬೇಕು ಅಂತ ನಾನು ಮನವಿ ಮಾಡ್ತೀನಿ.
ಸರ್, ಈಗ.